ಧಿಕ್ಕಾರ ಧಿಕ್ಕಾರ, ಸಿದ್ದರಾಮಯ್ಯ ಧಿಕ್ಕಾರ.
ನಡ್ರಿ ನಡ್ರಿ. ಇಲ್ಲ ಇಲ್ಲ, ಫಸ್ಟ್ ನೀವು ನೋಡ್ರಿ.
ಈ ಫ್ರೀ ಬಿಟ್ಟಿರೋದನ್ನ ಯಾಕೆ ಬಿಟ್ಟವ್ರೆ ಅಂತಲ್ಲ ಅಣ್ಣ ಇದು ಮಾಡ್ತಾರಂತದ್ದು. ಕಂಡಕ್ಟರ್ಗೆ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರಲ್ಲ, ಏನಕ್ಕೆ ಅಂತ ನಾವು ಹೇಳ್ತಿರೋದು.
ಗಂಡಸಿಗೆ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರು ಕೂಡ ಅವ್ರ ದರದಲ್ಲೂ ಕೂಡ ಅರ್ಧದಲ್ಲೂ ಕೂಡ ರೇಟ್ ಇರುತ್ತೆ.
ಅದಲ್ಲ, ಅವರು ಕಂಡಕ್ಟರ್ ಹೇಳ್ತಿದ್ದಾರೆ ನಿಮ್ಗೆ ಫ್ರೀ ಬಸ್ ಏನ್ ಬಿಟ್ಟವ್ರೆ ಅಂತ ಅವರು ಈ ತರ ಪ್ರತಿಭಟನೆ ಮಾಡ್ತಾರೆ ಬಂದು ಅಂತ.
ಇದು ಮಹಿಳೆಯರು ಮಾತ್ರ ಈ ಕಡೆ ಇವರು ಹೇಳ್ತಾರೆ, ನಾವು ಅದೇ ಹೇಳಿದ್ವಿ, ಇವತ್ತು ಹದಿನೈದು ಪರ್ಸೆಂಟ್ ಜಾಸ್ತಿ ಆಗಿರುತ್ತೆ, ನಾವು ರೇಟನ್ನ ಕೂಡ ಆ ರೇಟನ್ನ ಕೊಡೋರಲ್ಲ, ಹಳೆ ದರ ಏನಿದೆ ಅದನ್ನೇ ಕೊಡ್ತೀವಿ, ತಗೊಳ್ಳಿ ಅಂತ ಹೇಳ್ತಾ ಇದೀವಿ. ನಾವು ಕೇಳಿದ್ವಿ, ನಮ್ಗೆ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ. ಸಂಬಂಧಪಟ್ಟ ನಿಮ್ಮ ಮೇಲಧಿಕಾರಿಗಳಿಗೆ ನೀವು ಮಾಹಿತಿ ತಗೊಳ್ಳಿ ಅಂತ ಮಿಸ್ಟರ್ ನಿರ್ವಾಹಕರಾಗಿರುವಂತ ಯೋಗೇಶ್ ಅವರು ಕೇಳ್ತಾ ಇದೀವಿ. ಅವರು ಅದು ಯಾಕೆ ಅದ್ರ ಬಗ್ಗೆ ಗಮನ ಕೊಟ್ಟಂತ ಕೇಳ್ತಾ ಇಲ್ಲ. ಇಲ್ಲಿ ಪ್ರಯಾಣ ಮಾಡ್ತಾ ಇರುವಂತವ್ರು ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಈ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಇವತ್ತಿಂದ ಚಾಲ್ತಿ ಬರುವಂಗೆ ಹದಿನೈದು ಪರ್ಸೆಂಟ್ ದರವನ್ನ ಹೆಚ್ಚಳ ಮಾಡಿದ್ದಾರೆ. ನಮ್ಮನ್ನ ಹೊರತುಪಡಿಸಿ ಮಕ್ಕಳಲ್ಲಿ ಅಥವಾ ನಮ್ಮ ಮನೆಯಲ್ಲಿ ಇರುವಂತ ಏನೋ ಗಂಡಸುಗಳಾಗ್ಲಿ ಪ್ರತಿಯೊಬ್ಬರು ಕೂಡ ಹದಿನೈದು ಪರ್ಸೆಂಟ್ ವಿರೋಧ ಮಾಡಬೇಕು ಅನ್ನೋ ವಿಚಾರ ಕಾರಣಕ್ಕಾಗಿ ಬಂದಿರುವಂತದ್ದು. ಈಗ ನಾವು ಇಲ್ಲಿಂದ ಇದನ್ನು ವಿರೋಧ ಮಾಡಿ ನಾವು ಹಳೆಯ ದರದಲ್ಲಿ ನಾವು ಪ್ರಯಾಣ ಮಾಡ್ತೀವಿ ಅನ್ನೋದನ್ನ ಕೇಳಬೇಕು. ಜನಸಾಮಾನ್ಯರು ಗೊತ್ತಿರೋದು ಯಾವುದೋ ಒಂದು ಸ್ಟೇಟ್ ಅಂತ ಬಂದಿರ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಜನಸಾಮಾನ್ಯರು ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡಿಲ್ಲ ಅಂದ್ರೆ ಜನರು ನಾವ್ ಹೇಳಿದ್ದೆಲ್ಲ ಒಪ್ಕೋತಾರೆ ಅನ್ನೋ ಒಂದು ಒಂದು ಏನೋ ಒಂದು ಇದಕ್ಕೆ ಬಂದ್ಬಿಡ್ತಾರೆ, ಅವ್ರ ತೀರ್ಮಾನಕ್ಕೆ ಬಂದ್ಬಿಡ್ತಾರೆ ಸರ್ಕಾರಗಳು. ಹಾಗಾಗಿ ಜನಸಾಮಾನ್ಯರ ಮೇಲೆ ಜನರಿಗೆ ಹೊರೆಯಾಗಿ ಹೊರಗೆ ಏನೋ ಹೊರೆಯಾಗುವಂತ ಒಂದು ತೀರ್ಮಾನಗಳನ್ನ ತೆಗೆದುಕೊಂಡಾಗ ಪ್ರತಿಯೊಬ್ಬ ಜನಸಾಮಾನ್ಯನು ಕೂಡ ಪ್ರಶ್ನೆ ಮಾಡ್ತಾರೆ ಅನ್ನೋದನ್ನ ಜನ ಈ ಒಂದಿನ ಇವತ್ತಿನ ಮಾನ್ಯ ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರಿಗೆ ಈ ವಿಚಾರಗಳು ತಲುಪಬೇಕು. ಇಲ್ಲಿನ ಸಂಬಂಧಪಟ್ಟ ಮಂಡ್ಯ ಶಾಸಕರಾಗಿರುವಂತಹ ರವಿಕುಮಾರ್ ರವಿಕುಮಾರ್ ಅವರ ಮೂಲಕನೂ ನಾವು ಹೇಳ್ತಾ ಇದೀವಿ, ಸಂಸದರಾಗಿರುವಂತಹ ಮಾನ್ಯ ಕುಮಾರಸ್ವಾಮಿ ಅವರ ಮೂಲಕನೂ ನಾವು ಇಲ್ಲಿನ ಮಂಡ್ಯನ ಪ್ರತಿನಿಧಿಸುವಂತಹ KRS ಪಕ್ಷದ ಪದಾಧಿಕಾರಿಗಳು ಹೇಳ್ತಾ ಇದೀವಿ. ದಯಮಾಡಿ ಈ ಒಂದು ಏನ್ ತೀರ್ಮಾನ ಆಗಿದೆ ಸರ್ಕಾರದಲ್ಲಿ ಆಗಿರುವಂತಹ ಒಂದು ತೀರ್ಮಾನಗಳನ್ನ ಈ ಕೂಡಲೇ ನಿಲ್ಲಿಸಬೇಕು. ಈ ತರ ಸಾಮಾನ್ಯ ಬಸ್ನಲ್ಲಿ ತಿರುಗಾಡಬೇಕಾದ್ರೆ ಹದಿನೈದು ಪರ್ಸೆಂಟ್ ಅನ್ನ ಇನ್ಕ್ರೀಸ್ ಮಾಡಿದಾರ. ಇದರೇ ಯಾರು ಎ ಸಿ ಬಸ್ಗಳಲ್ಲಿ ಒಂದು ಉನ್ನತವಾದ ಒಂದು ಪ್ರಯಾಣ ಮಾಡದಂತ ಸಂದರ್ಭ ಕೂಡ ಅಲ್ಲೂ ಕೂಡ ಟ್ಯಾಕ್ಸ್ ಅನ್ನ ಹಾಕಿದಾರ. ಯಾವ ಯಾವ ಒಂದು ಅವಕಾಶಗಳಿದೆ ಟ್ಯಾಕ್ಸ್ ಅನ್ನ ತೆಗೆದುಕೊಳ್ಳೋಕೆ, ಪ್ರತಿಯೊಂದು ಅವಕಾಶಗಳನ್ನ ಯೂಸ್ ಮಾಡ್ತಾ ಇದ್ದೀರಾ. ಹಾಗಾಗಿ ನೀವು ನುಡಿದಂತೆ ನಡೆದಂತ ಸರ್ಕಾರ ಅಲ್ಲ, ಜನರನ್ನ ಸುಲಿಗೆ ಮಾಡುವಂತ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಹಾಗಾಗಿ ಇವತ್ತು ಮಂಡ್ಯ ಜಿಲ್ಲೆಯ ಜನತೆ ದಯಮಾಡಿ ನೀವೆಲ್ಲ ಪ್ರಶ್ನೆ ಮಾಡಬೇಕು. ಏನಕ್ಕೆ ಇವರು ಒಂದ್ ಕಡೆ ಮಹಿಳಾ ಸಬಲೀಕರಣ ಆಗ್ಬೇಕು, ಮಹಿಳೆಯರಿಗೆ ಒಂದು ಆರ್ಥಿಕವಾಗಿ ಅವರು ಕೆಲಸಕ್ಕೆ ಇನ್ನೊಂದಕ್ಕೆ ಹೋಗ್ಬೇಕಾದ್ರೆ ತೊಂದರೆ ಆಗ್ಬೋದು ಅನ್ನೋ ವಿಚಾರಕ್ಕಾಗಿ ಶಕ್ತಿ ಯೋಜನೆ ಇರುವಂತದ್ದನ್ನ ನಾವು ಖಂಡಿಸ್ತಾ ಇಲ್ಲ. ಆದ್ರೆ ಶಕ್ತಿ ಯೋಜನೆಯಿಂದ ನಮ್ಗೆ ಅನುಕೂಲ ಆಗಿದೆ ಅಂತ ಹೇಳ್ತಾ ಇರುವಂತವ್ರು, ನೀವು ಯಾವ ಕಾರಣಕ್ಕಾಗಿ ನೀವು ಲಾಭದಲ್ಲಿದೆ K S K S R T C ಇಲಾಖೆ, K S R T C ನಿಗಮ ಲಾಭದಲ್ಲಿದೆ ಅಂತಿದ್ದವರು ಯಾವ ಕಾರಣಕ್ಕಾಗಿ ನೀವು ಏಕಾಏಕಿ ಹದಿನೈದು ಪರ್ಸೆಂಟ್ ಅನ್ನ ಹಾಕಿದ್ದೀರಾ ಅನ್ನೋದನ್ನ ನಾವು KRS ಪಕ್ಷ ಪ್ರಶ್ನೆ ಮಾಡ್ತಾ ಇದೀವಿ. ಹಾಗಾಗಿ ಹದಿನೈದು ಪರ್ಸೆಂಟ್ ಮಾಡಿರುವಂತದ್ದು ಇದು ತೀವ್ರ ಖಂಡನೀಯ. ಈ ಕೂಡಲೇ ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ ನಿಲ್ಲಿಸಬೇಕು. ಇಲ್ಲಿನ ಸಾರಿಗೆ ಸಚಿವರಾಗಿರುವಂತ ರಾಮಲಿಂಗಾರೆಡ್ಡಿ ಅವರು ಈ ಕೂಡಲೇ ನೀವು ಮಾಡಿರುವಂತ ತೀರ್ಮಾನಗಳನ್ನ ವಾಪಸ್ ತೆಗಿಬೇಕು ಅಂತ ನಾವು ಕೆ ಆರ್ ಎಸ್ ಪಕ್ಷ ಆಗ್ರಹ ಮಾಡ್ತಾ ಇದೀವಿ. ಇವತ್ತು ನಾವು ನೀವು ಮಾಡಿರುವಂತ ನಿಯಮಗಳಿಗೆ, ತೀರ್ಮಾನಗಳಿಗೆ ನಾವು ಅಸಹಕಾರವನ್ನ ವ್ಯಕ್ತಪಡಿಸಬೇಕು ಅಂತ ನಾವು ಇವತ್ತು ಮಂಡ್ಯದ ಬಸ್ ನಿಲ್ದಾಣದಿಂದ ನಾವು ಗುತ್ಲು ತನಕ ಹೋಗ್ತಾ ಇದೀವಿ. ಇಲ್ಲಿ ನಾವು ಇದನ್ನ ನಾವು ದರವನ್ನ ದರರಹಿತ ಪ್ರಯಾಣವನ್ನ ಮಾಡಕ್ ಬಂದಿಲ್ಲ. ದರ ಅದೇನು ಪ್ರಯಾಣಕ್ಕೆ ದುಡ್ಡಿದೆ ಅದನ್ನೇ ಕೊಡ್ತೀವಿ ನಾವು. ಹಳೇದು ದರ ಏನಿತ್ತು ಅದನ್ನ ಕೊಟ್ಟು ನಾವು ಪ್ರಯಾಣವನ್ನ ಮಾಡೋದ್ರ ಮೂಲಕ ಒಂದು ಅಪೋಸ್ ಮಾಡ್ಲಿಕ್ಕೆ, ಅಸಹಕಾರವನ್ನ ಕೊಡ್ಲಿಕ್ಕೆ ಬಂದಿರುವಂತದ್ದು ಅಂತ ಈ ಒಂದು ನಮ್ಮ ಫೇಸ್ಬುಕ್ ಲೈವ್ ಅನ್ನ ನೋಡ್ತಾ ಇರುವಂತವ್ರಿಗೆ ಹೇಳ್ತಾ ಇರುವಂತದ್ದು.